ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ನಡೆದ ಯು ಮುಂಬಾ ಮತ್ತು ಹರಿಯಾಣ ಸ್ಟೀಲರ್ಸ್ ನಡುವಿನ ಪಂದ್ಯ ಅದ್ಭುತವಾಗಿತ್ತು ಅಂತಲೇ ಹೇಳ್ಬೋದು. ಸೀಸನ್ನ ಮೂರನೇ ಟೈ ಬ್ರೇಕರ್ ಈ ಮ್ಯಾಚ್ನಲ್ಲಿ ನಮಗೆ ನೋಡೋದಕ್ಕೆ ಸಿಕ್ತು. ಅದ್ಭುತವಾದ ಕಮ್ಬ್ಯಾಕ್ ಅನ್ನ ಮಾಡಿದ್ದಾರೆ ಈ ಮ್ಯಾಚ್ನಲ್ಲಿ ಹರಿಯಾಣ ಸ್ಟೀಲರ್ಸ್ ಅವರು. ಸೊ ಗೆಲ್ಲೋ ಮ್ಯಾಚನ್ನು ಸೋತಿದ್ದಾರೆ ಅಂತಲೇ ಹೇಳ್ಬೋದು ಯು ಮುಂಬಾ ತಂಡ. ಯಾಕಂದರೆ ಆಲ್ಮೋಸ್ಟ್ ಅವ್ರ ಕಡೆನೇ ಇತ್ತು ಮ್ಯಾಚು. ಒಂದು 35 ಮಿನಿಟ್ಸ್ವರೆಗೂ ಡಾಮಿನೇಟ್ ಮಾಡಿದರು. ಕೊನೆಯ 5 ನಿಮಿಷದಲ್ಲಿ ಮಿಸ್ಟೇಕ್ಸ್ಗಳು ಆಯಿತು ಮುಂಬಾ ಕಡೆಯಿಂದ. ಇದರೊಂದಿಗೆ ಟೈ ಬ್ರೇಕರ್ನಲ್ಲಿ ಹೋಗಿ ಹರಿಯಾಣ ಸ್ಟೀಲರ್ಸ್ ಕಡೆ ಮ್ಯಾಚ್ ಹೋಗ್ಬಿಡತ್ತೆ. ಸೊ ಈ ಮ್ಯಾಚ್ನಲ್ಲಿ ಏನೇನಾಯಿತು ಅಂತ ಸಣ್ಣದಾಗಿ ನೋಡೋಣ ಈ ವಿಡಿಯೋದಲ್ಲಿ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ವಿಡಿಯೋನ ಪಟ ಪಟ ಅಂತ ಸ್ಟಾರ್ಟ್ ಮಾಡೋಣ. ಸೊ ಸ್ಟಾರ್ಟಿಂಗ್ನಿಂದನೇ ಅದ್ಭುತವಾದ ಲೀಡನ್ನು ಕಾಯ್ದುಕೊಂಡಿದ್ರು ಯು ಮುಂಬಾ ಅಂತಲೇ ಹೇಳ್ಬೋದು. ಮೊದಲ 10 ನಿಮಿಷದಲ್ಲಿ ಅಬ್ಬರದ ರೈಡಿಂಗ್ ಹಾಗೆಯೇ ಡಿಫೆಂಡಿಂಗ್ ಎರಡು ಮಾಡಿ ಆಲ್ ಔಟನ್ನು ಮಾಡಿದ್ರು ಹರಿಯಾಣ ಸ್ಟೀಲರ್ಸನ್ನು. ಸೊ ಅದಾದ ಬಳಿಕ ಮತ್ತೊಮ್ಮೆ ಕಮ್ ಬ್ಯಾಕನ್ನು ಮಾಡ್ತಾರೆ ಹರಿಯಾಣ ಸ್ಟೀಲರ್ಸ್ ಅವರು. ಸೊ ನವೀನ್ ಕುಮಾರ್ ಚೆನ್ನಾಗಿ ರೈಡ್ ಮಾಡ್ತಾರೆ. ಅವ್ರಿಗೆ ವಿನಯ್ ಮತ್ತು ಶಿವಂ ಪಟಾರೆ ಸಾಥ್ ಕೊಡ್ತಾರೆ. ಡಿಫೆನ್ಸ್ ಸ್ವಲ್ಪ ವೀಕ್ ಇತ್ತು ಅಂತಲೇ ಹೇಳ್ಬೋದು ಇವತ್ತು ಹರಿಯಾಣ ಸ್ಟೀಲರ್ಸ್ದು. ಯಾಕಂದರೆ ಅಜಿತ್ ಚೌಹಾಣ್ ಆ ಲೆವೆಲ್ಗೆ ರೈಡ್ ಮಾಡ್ತಾಯಿದ್ರು. ಸೊ ಅವರಿಗೆ ಯಾವುದೇ ಸಪೋರ್ಟ್ ಸಿಕ್ಕಿಲ್ಲ, ಯಾಕಂದರೆ ರೈಡಿಂಗ್ ಡಿಪಾರ್ಟ್ಮೆಂಟನ್ನು ಅವರೊಬ್ಬರೇ ಕ್ಯಾರಿ ಮಾಡಿದ್ರು ಯು ಮುಂಬಾ ಕಡೆ ಅಂತಲೇ ಹೇಳ್ಬೋದು ಇವತ್ತು. ಸೊ ಮೊದಲ ಹಾಫ್ನಲ್ಲೂ ಕೂಡ ಯು ಮುಂಬಾದೇ ಲೀಡ್ ಇತ್ತು. ಸೊ ಅದಾದ ಬಳಿಕ ಸೆಕೆಂಡ್ ಹಾಫ್ನಲ್ಲೂ ಕೂಡ ಮೊದಲ 10 ನಿಮಿಷ ಯು ಮುಂಬಾನೇ ಲೀಡನ್ನು ಕಾಯ್ದುಕೊಂಡಿದ್ರು. ಸೊ ಅದ್ಭುತವಾದ ಲೀಡ್ನೊಂದಿಗೆ ಯು ಮುಂಬಾ ಸಖತ್ತಾಗಿಯೇ ಈ ಮ್ಯಾಚನ್ನು ವಿನ್ ಆಗ್ತಾರೆ ಅನ್ನುವಷ್ಟರಲ್ಲಿ ಅದ್ಭುತವಾದ ಸೂಪರ್ ರೈಡ್ ಮುಖಾಂತರ ಮ್ಯಾಚನ್ನು ಚೇಂಜ್ ಮಾಡಿದ್ರು ಅಂತಲೇ ಹೇಳ್ಬೋದು ನವೀನ್ ಕುಮಾರ್ ಅವರು. ಸೊ ಸೂಪರ್ ರೈಡ್ ಮಾಡೋ ಮುಖಾಂತರ ಸ್ಟಾರ್ಟ್ ಮಾಡ್ತಾರೆ ಕಮ್ ಬ್ಯಾಕನ್ನು ಹರಿಯಾಣ ಸ್ಟೀಲರ್ಸ್ ಅವರು. ಅದಾದ ಬಳಿಕ ಒಂದೊಬ್ಬ ಆಲ್ ಔಟ್ ಕೂಡ ಆಗ್ತಾರೆ. ಸೊ ಇದರೊಂದಿಗೆ ಕೊನೆಯಲ್ಲಿ ಸ್ವಲ್ಪ ಚಮತ್ಕಾರ ಆಗಿ ಮ್ಯಾಚ್ ಟೈ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಅದ್ಭುತವಾದ ಕಮ್ ಬ್ಯಾಕ್ ಆಗುತ್ತೆ ಹರಿಯಾಣ ಸ್ಟೀಲರ್ಸ್ ಅವರಿಂದ. ಕೊನೆಯ ರೈಡ್ನಲ್ಲಿ 35-36 ಆಗಿರುತ್ತೆ. ಕ್ಯಾಚ್ ಹಾಕೋ ಮುಖಾಂತರ ಟೈ ಬ್ರೇಕರ್ನತ್ತ ಈ ಮ್ಯಾಚ್ ಹೋಗುತ್ತೆ. ಟೈ ಬ್ರೇಕರ್ನಲ್ಲಿ ಅಬ್ಬರದ ರೈಡ್ ಮಾಡ್ತಾರೆ ಶಿವಂ ಪಟಾರೆ. ಸೂಪರ್ ರೈಡನ್ನು ಮಾಡಿಬಿಡ್ತಾರೆ ಸೊ ಹರಿಯಾಣ ಸ್ಟೀಲರ್ಸ್ ಕಡೆ. ಇದರೊಂದಿಗೆ ಆಲ್ಮೋಸ್ಟ್ ಹರಿಯಾಣ ಸ್ಟೀಲರ್ಸ್ ಕಡೆನೇ ಪಂದ್ಯ ಹೋಗಿತ್ತು. ಸೊ ಅದಾದ ಬಳಿಕ ಯು ಮುಂಬಾ ಕೊಂಚ ಕಂಬ್ಯಾಕನ್ನು ಮಾಡೋದಕ್ಕೆ ಟ್ರೈ ಮಾಡ್ತಾರೆ. ಸೊ ಕ್ಯಾಚ್ ಕೂಡ ಹಾಕ್ತಾರೆ. ಸೊ ಇದರೊಂದಿಗೆ 1 ಪಾಯಿಂಟ್ ಲೀಡ್ನೊಂದಿಗೆ ವಿನ್ ಆಗ್ತಾರೆ ರೋಚಕವಾಗಿ ಹರಿಯಾಣ ಸ್ಟೀಲರ್ಸ್ ಅಂತಲೇ ಹೇಳ್ಬೋದು. ಸೊ ಅದ್ಭುತವಾದ ಕಮ್ಬ್ಯಾಕ್ ಅಂತಲೇ ಹೇಳ್ಬೋದು ಇದು. ಅಂದ್ಕೊಂಡಿರಲಿಲ್ಲ ಖಂಡಿತವಾಗ್ಲೂ ಈ ಮ್ಯಾಚು ಯು ಮುಂಬಾ ಸೋಲ್ತಾರೆ ಅಂತ. ಸೊ ಇದೇ ಕಬಡ್ಡಿಯ ವಿಶೇಷತೆ ಅಂತಲೇ ಹೇಳ್ಬೋದು. ಯಾವ ಟೈಮ್ನಲ್ಲಿ ಬೇಕಾದರೂ ಮ್ಯಾಚು ಬದಲಾಗುತ್ತೆ. ಇವತ್ತು ಅದು ಸಾಕ್ಷಿಯಾಗಿದೆ ಮತ್ತೊಮ್ಮೆ ಅಂತಲೇ ಹೇಳ್ಬೋದು. ಅದ್ಭುತವಾದ ಕಮ್ಬ್ಯಾಕ್ ಆಗಿತ್ತು ಇದು. ಸೊ ಹೋಪ್ಫುಲಿ ಎಲ್ಲರೂ ನೋಡಿರ್ತೀರ, ಪಂದ್ಯ ಅದ್ಭುತವಾಗಿತ್ತು. ಸೊ ಈ ಮ್ಯಾಚ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಹೆಚ್ಚಿನ ಕಬಡ್ಡಿ ಅಪ್ಡೇಟ್ಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ Sports in Kannada. Thank you, bye.